ನಮಸ್ಕಾರ, ನಾನು ಮಂಜುನಾಥ ಅಜ್ಜಂಪುರ, ಸಂಪಾದಕ, ವಾಯ್ಸ್ ಆಫ್ India ಕನ್ನಡ ಸರಣಿ. ವಾಯ್ಸ್ ಆಫ್ India ಕನ್ನಡ ಸರಣಿಯ ಬಗ್ಗೆ ಕೆಲವು ಮಾತುಗಳನ್ನು ಇಲ್ಲಿ ಹಂಚ್ಕೋಬಹುದು. ಇದು Rashtrotthana ದ ಬಹಳ ಹೆಮ್ಮೆಯ ಒಂದು ಪ್ರಾಜೆಕ್ಟ್. ಏನಾಗಿದೆ ಅಂತ ಹೇಳಿದರೆ, ಕಳೆದ ಒಂದು ಶತಮಾನದಲ್ಲಿ ನಮ್ಮ ಸಾಹಿತ್ಯವನ್ನು, ನಮ್ಮ ಅಸ್ಮಿತೆಯನ್ನು, ನಮ್ಮ ಚಿಂತನೆಯನ್ನು ನಾಶ ಮಾಡೋ ಒಂದು ಭಯಾನಕವಾದ ಒಂದು ಷಡ್ಯಂತ್ರ ನಡೀತು. ಹಾಗಾಗಿ ನಮಗೆ ನಮ್ಮ ದೇಶದ ಬಗ್ಗೆ ಗೊತ್ತಿಲ್ಲ, ನಮ್ಮ ಸಂಸ್ಕೃತಿಯ ಬಗ್ಗೆ ಗೊತ್ತಿಲ್ಲ, ನಮ್ಮ ಹಿನ್ನೆಲೆ ಬಗ್ಗೆ ಗೊತ್ತಿಲ್ಲ, ಸ್ವಾತಂತ್ರ್ಯ ಹೋರಾಟ ಹೇಗೆ ನಡೀತು ಅದು ಕೂಡ ಗೊತ್ತಿಲ್ಲ. ಹಾಗಾಗಿ ಇತಿಹಾಸವನ್ನು ಮತ್ತು Bharat ವನ್ನು ಪರಿಚಯ ಮಾಡುವಂತಹ ಒಂದು ಕೆಲಸ ಆಗಬೇಕಾಗಿದೆ. ಸೀತಾರಾಮ್ ಗೋಯಲ್ ಅವರು ತಮ್ಮ ಗುರುಗಳಾದ ರಾಮಸ್ವರೂಪರ ಜೊತೆಯಲ್ಲಿ ಸೇರಿ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಈ ವಾಯ್ಸ್ ಆಫ್ India ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಏನಿದು ವಾಯ್ಸ್ ಆಫ್ India? Bharat ದ ಬಗ್ಗೆ, Bharat ದ ಇತಿಹಾಸದ ಬಗ್ಗೆ ನಮ್ಮ ಕಣ್ತೆರೆಸುವಂಥ ಕೃತಿಗಳು. ಈ ಕೃತಿಗಳು ನಮಗೆಲ್ಲ ಪರಿಚಯ ಆಗಿದ್ದು ಭೈರಪ್ಪನವರ ಆವರಣ ಕಾದಂಬರಿಯಿಂದ. ಏನೊಂದು ಪ್ರೇರಣೆ ಸಿಕ್ತು, Rashtrotthana ಈ ಒಂದು ಯೋಜನೆಯನ್ನು, ವಾಯ್ಸ್ ಆಫ್ India ಕನ್ನಡ ಸರಣಿಯನ್ನು ಸುಮಾರು ಹದಿನೈದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿತು. ಇಪ್ಪತ್ತು ಪುಸ್ತಕಗಳನ್ನು ನಮ್ಮ ವಾಯ್ಸ್ ಆಫ್ India ಸರಣಿನಲ್ಲಿ ಈವರೆಗೆ ತಂದಿದ್ದೀವಿ. ಒಂದೊಂದು ಕೂಡ ಬಹಳ ಮಹತ್ವದ್ದು ಹಾಗೆ ಅಂತ. ಯಾಕೆ ಮಹತ್ವ ಆಗತ್ತೆ ಅಂತ ಹೇಳಿದ್ರೆ, ಈ ಎಲ್ಲ ಕೃತಿಗಳು ಕೂಡ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ, ಪುರಾವೆಗಳ ಆಧಾರದ ಮೇಲೆ ನಿರ್ಮಾಣ ಆಗಿವೆ. ನಿಜವಾದ ಇತಿಹಾಸವನ್ನು ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಅವು ಪ್ರಸ್ತುತಪಡಿಸುತ್ತೆ. ಕೆಲವು ಕೃತಿಗಳನ್ನು ನಾನಿಲ್ಲಿ ಹೆಸರಿಸೋದಕ್ಕೆ ಇಷ್ಟಪಡ್ತೀನಿ. Bharat ದ ಸೆಕ್ಯುಲರಿಸಮ್ ಅಂತ ಇದೆ. ಸೆಕ್ಯುಲರಿಸಮ್ ಅನ್ನೋದನ್ನು ಜಾತ್ಯತೀತ ಹಾಗೆ ಅಂತ ತಪ್ಪಾಗಿ ಅನುವಾದ ಮಾಡ್ತಾರೆ. ಸೆಕ್ಯುಲರಿಸಮನ್ನು ಸೆಕ್ಯುಲರಿಸಮ್ ಅಂತಲೇ ನಾವು ಸರಿಯಾಗಿ ಗ್ರಹಿಸಬೇಕಾಗುತ್ತೆ. ಯಾವುದು ಸೆಕ್ಯುಲರಿಸಮ್? ಯುರೋಪಲ್ಲಿ ಹುಟ್ಟಿದ ಪದ ಇದು. ಇದು ಚರ್ಚಿನ ಒಂದು ದಂಡಾಧಿಕಾರ ಏನಿದೆ, ಒಂದು ಅವಿವೇಕದ ಅಧಿಕಾರ ಏನಿದೆ, ಇದರ ವಿರುದ್ಧವಾಗಿ ಹುಟ್ಟಿದಂತಹ ಪದ ಇದು. ಸೆಕ್ಯುಲರಿಸಮ್ ಅನ್ನೋ ಒಂದು ಪದವನ್ನು, ಒಂದು ಪರಿಕಲ್ಪನೆಯನ್ನು ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ನಮ್ಮ ಮೇಲೆ ಹೇರಲಾಯಿತು. ಎಷ್ಟು ಭಯಂಕರ ಅಂತ ಹೇಳಿದರೆ, ತುರ್ತು ಪರಿಸ್ಥಿತಿನಲ್ಲಿ ಡಿಸೆಂಬರ್ ಸಾವಿರದ ಒಂಬೈನೂರ ನಲ ನಲವತ್ತಾರರಲ್ಲಿ ಬಹಳ ಭಯಾನಕವಾದ ಒಂದು ತಿದ್ದುಪಡಿ ಆಯಿತು. ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ. ಅದರಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ನಾಶ ಮಾಡುವಂಥ ಕೆಲಸ ಆಯಿತು. ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ ಅನ್ನೋ ಪದಗಳನ್ನು ಅದರಲ್ಲಿ ತುರುಕಲಾಯಿತು. ಯಾವ ರೀತಿ Bharat ದ ವಿರುದ್ಧವಾಗಿರೋ ಶಕ್ತಿಗಳು ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಏನಿದು ಸೆಕ್ಯುಲರಿಸಮ್ಮು, ಇದರ ಒಂದು ಪ್ರಭಾವ ಏನು, ಪರಿಣಾಮ ಏನು, ಇದರ ವಿಷಯಗಳನ್ನು ಸೀತಾರಾಮ್ ಗೋಯಲ್ ಅವರು ಈ ಪುಸ್ತಕದಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ.
ಹಾಗೆಯೇ ಏನೊಂದು ಇಸ್ಲಾಮಿನ ಆಕ್ರಮಣ ಆಯಿತು, ಕಳೆದ ಒಂದೂವರೆ ಸಾವಿರ ವರ್ಷಗಳಲ್ಲಿ ಸಾಂಸ್ಕೃತಿಕ ಭಾರತದ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ದೇವಾಲಯಗಳ ನಾಶ ಆಯಿತು. ಅದು ಇಸ್ಲಾಮಿನ ಅನುಸಾರವೇ ಹಾಗೆ ಆಯಿತು. ಇಸ್ಲಾಂ ಹೇಳುತ್ತೆ ಅದನ್ನು, ಬೇರೆ ಯಾವುದು ಕೂಡ ಆರಾಧನಾ ಮಂದಿರಗಳು, ಬೇರೆ ಮತಗಳು, ರಿಲಿಜನ್ಗಳು, ಧರ್ಮಗಳು ಇರಬಾರ್ದು ಹಾಗೆ ಅಂತ, ಅದರ ಪ್ರಕಾರನೇ ಆಗಿರುವಂಥದ್ದು. ಇದು ಕೂಡ ಇಸ್ಲಾಮಿನ ಯಾರು ನವಾಬರು, ಸುಲ್ತಾನರು, ಬಾದಶಹರಿದಾರೋ ಅವರ ಆಸ್ಥಾನ ವಿದ್ವಾಂಸರೇ ದಾಖಲು ಮಾಡಿದ್ದಾರೆ. ಆ ದಾಖಲೆಗಳ ಆಧಾರದ ಮೇಲೇ ಸೀತಾರಾಮ್ ಗೋಯಲ್ ಅನೇಕ ಕೃತಿಗಳನ್ನು ಸಿದ್ಧಪಡಿಸಿದ್ದಾರೆ. ಕಳೆದ ವರ್ಷ ಬಂದ ಹಿಂದೂ ದೇವಾಲಯಗಳ ಕೃತಿ ಕೂಡ ಹಾಗೇನೆ, ಇಸ್ಲಾಮಿನ ವಿಧ್ವಂಸದ ಇತಿಹಾಸವನ್ನು ದಾಖಲೆಗಳ ಆಧಾರದ ಮೇಲೆ ಅದು ಪ್ರಸ್ತುತಪಡಿಸುತ್ತೆ. ಇಸ್ಲಾಂ ಏನು ಹೇಳಿದೆ, ಏನಾಯಿತು, ಯಾಕೆ ಇದು ನಾಶ ಆಯಿತು ಅಂತ. ಇದು ಒಂದು ಸಿದ್ಧಾಂತದ ಒಂದು ಡಾಕ್ಟ್ರಿನ ಪರಿಣಾಮ ಅನ್ನೋದನ್ನು ಭಾರತದ ಜನ, ಕನ್ನಡದ ಜನ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಹದೀಸ್ ಚಿತ್ರಿಸುವ ಇಸ್ಲಾಂ, ಇದೆಲ್ಲ ಬಹಳ ವಿಶೇಷವಾದ ಕೃತಿಗಳು. ನಮಗೆ ಖುರಾನ್ ಅನ್ನೋದನ್ನು ಹೆಸರು ಕೇಳಿರ್ತೀವಿ, ಹದೀಸ್ ಗೊತ್ತಿರೋದಿಲ್ಲ. ಏನು ಹದೀಸ್ ಅಂತ ಹೇಳಿದ್ರೆ, ಹದೀಸ್ ಅಂತ ಹೇಳಿದ್ರೆ ಇಸ್ಲಾಮಿನ ಪ್ರವಾದಿಯವರು ಹೇಳಿರುವಂಥದ್ದು ಮತ್ತು ಮಾಡಿರುವಂಥದ್ದು. ಇಸ್ಲಾಮನ್ನು ಅರ್ಥ ಮಾಡ್ಕೋಬೇಕಾದ್ರೆ, ಇಸ್ಲಾಮಿನ ದಾಳಿಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಮಗೆ ಖುರಾನ್ ಮತ್ತು ಹದೀಸ್ ಎರಡನ್ನೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ವಿವರಗಳನ್ನು ನಮ್ಮ ವಾಯ್ಸ್ ಆಫ್ ಇಂಡಿಯಾ ಗ್ರಂಥಗಳಲ್ಲಿ ನಾವು ಕಾಣಬಹುದು. ಸೆಕ್ಯುಲರ್ ಭಾರತದಲ್ಲಿ ಮುಸ್ಲಿಂ ರಾಜಕಾರಣ, ಇದು ಒಂದು ಬಹಳ ಮಹತ್ವದ ಕೃತಿನೇ. ನಮ್ಮ ಕಳೆದ ಅರವತ್ತೆಪ್ಪತ್ತು ವರ್ಷಗಳ ರಾಜಕಾರಣದಲ್ಲಿ ಏನಾಯಿತು, ಏನಾಗಬೇಕಾಗಿತ್ತು, ಇದನ್ನು ಬಹಳ ಅದ್ಭುತವಾಗಿ ಕೊಡುವಂಥ ಕೃತಿ ಇದು. ಇದನ್ನು ಹಮೀದ್ ದಲ್ವಾಯಿ ಅನ್ನೋ ಮುಸ್ಲಿಂ ಲೇಖಕರೇ ಬರೆದಿದ್ದಾರೆ. ಅವರು ಮೂಲತಃ ಸಮಾಜವಾದಿ. ಅವರು ಭಾರತವನ್ನು ಒಂದು ಬದಲಾವಣೆ ಮಾಡುವಂಥದ್ದು ಇಪ್ಪತ್ತನೇ ಶತಮಾನದಲ್ಲಿ ಆಗಬೇಕಾಗಿತ್ತು, ಅದು ಆಗಲಿಲ್ಲ ಅನ್ನೋ ಒಂದು ವಿಚಾರವನ್ನು ಈ ಒಂದು ಕೃತಿಗಳಲ್ಲಿ ಅವರು ಮಂಡಿಸಿದ್ದಾರೆ. ಹಾಗೆಯೇ ಮಹಾನ್ ಇತಿಹಾಸಕಾರರು ಹಾಗೆ, ಇದು ಕೂಡ ಎಮಿನೆಂಟ್ ಹಿಸ್ಟಾರಿಯನ್ಸ್ ಅಂತ ಅರುಣ್ ಶೌರಿ ಕೃತಿಗಳೇನಿದೆ ಆ ಕೃತಿಯ ಕನ್ನಡ ಅನುವಾದ. ಯಾರು ಇತಿಹಾಸಕಾರರ ಹೆಸರಿನಲ್ಲಿ ನಮ್ಮ ಇತಿಹಾಸದ ಒಂದು ಪಠ್ಯಕ್ರಮವನ್ನು, ಇತಿಹಾಸದ ಒಂದು ಗ್ರಂಥದ ಒಂದು ಇದನ್ನು ಪೂರ್ತಿ ಹಾಳು ಮಾಡಿದ್ರೋ, ಆ ಸ್ವರೂಪವನ್ನು ಹಾಳು ಮಾಡಿದ್ರೋ, ಅವ್ರ ಬಗ್ಗೆ ಯಾಕೆ ಹಾಳು ಮಾಡಿದ್ರು, ಏನು ಮಾಡಿದ್ರು, ಈ ಎಲ್ಲ ವಿವರಗಳನ್ನು ಕೂಡ ನಾವು ಮಹಾನ್ ಇತಿಹಾಸಕಾರರು ಗ್ರಂಥದಲ್ಲಿ ನೋಡಬಹುದು. ಹಾಗೆಯೇ ಕಳೆದ ವರ್ಷ ಪ್ರಕಟ ಆದ ಭಾರತದ ನಿಜ ಇತಿಹಾಸದ ಕಲ್ ಪರಿಕಲ್ಪನೆಗಳು ಹಾಗೆ ಅಂತ, ನಿಜ ಇತಿಹಾಸ ಹೇಗೆ ಅನ್ನೋದನ್ನು ತಿಳಿಸಬೇಕು, ಇತಿಹಾಸದ ಬರವಣಿಗೆ ಹೇಗಿರಬೇಕು ಅಂತ. ಇದು ಕೂಡ ನಮ್ಮ Rashtrotthana ದ, ನಮ್ಮ ವಾಯ್ಸ್ ಆಫ್ ಇಂಡಿಯಾ ಸರಣಿಯ ಬಹಳ ವಿಶೇಷವಾದ ಕೃತಿ. ಹಾಗೆಯೇ ದಿಗ್ಬಂಧನದಲ್ಲಿ ಹಿಂದೂ ಸಮಾಜ ಅಂತ, ಹಿಂದೂ ಸಮಾಜಕ್ಕೆ ಯಾವ ರೀತಿ ಈ Bharat ವಿರೋಧಿ ಶಕ್ತಿಗಳು ಯಾವ ರೀತಿ ಆವರಿಸಿವೆ, ಯಾವ ರೀತಿ ಅದರ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು ಹಾಗೆ ಅಂತ. ಇನ್ನೊಂದು ಮಹತ್ವದ ಕೃತಿ ಆತ್ಮರಕ್ಷಣೆಯೆಡೆಗೆ ಹಿಂದೂ ಸಮಾಜ ಹಾಗೆ ಅಂತ. ಈಗಾಗಲೇ ಹೇಳಿದ ಹಾಗೆ ಕ್ರಿಶ್ಚಿಯಾನಿಟಿ ಬಗ್ಗೆ, ಜಿಹಾದಿಗಳ ಬಗ್ಗೆ, ಕಮ್ಯುನಿಸ್ಟ್ರ ಬಗ್ಗೆ, ಮೆಕಾಲೆವಾದಿಗಳ ಬಗ್ಗೆ ಇಲ್ಲಿ ಒಂದು ವಿಶ್ಲೇಷಣೆ ಸಿಕ್ಕುತ್ತೆ, ಒಂದು ನೋಟ ಸಿಕ್ಕುತ್ತೆ. ಏನು ಆಯಿತು, ಏನು ನಾವು ಎಚ್ಚರಿಕೆ ತಗೋಬೇಕು, ಯಾವ ರೀತಿ Bharat ವನ್ನು ನಾವು ಉಳಿಸಬಹುದು, ಈ ಎಲ್ಲ ವಿಚಾರಗಳನ್ನು ನಾವು ಆತ್ಮರಕ್ಷಣೆಗೆ ಹಿಂದೂ ಸಮಾಜ ಏನಿದೆ ಇದರಲ್ಲಿ ನಾವು ಕಾಣಬಹುದು. ಈ ಒಂದು ವಾಯ್ಸ್ ಆಫ್ India ಕನ್ನಡ ಸರಣಿ ಏನಿದೆ, ಸುಮಾರು ಇಪ್ಪತ್ತು ಕೃತಿಗಳೇನು ಬಂದಿವೆ, ಈ ಎಲ್ಲದೂ ಕೂಡ ಕನ್ನಡ ಓದುಗರಿಗೆ ವಿಶೇಷವಾದ ಒಂದು ಕೊಡುಗೆ ಅಂತಲೇ ಹೇಳಬಹುದು. ಏಕೆಂದರೆ ಇತಿಹಾಸದ ಬಗ್ಗೆ, ನಮ್ಮ ಅಸ್ಮಿತೆಯ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಹಿಂದೂ ಸಮಾಜದ ಬಗ್ಗೆ ನಾವು ಸತ್ಯಗಳನ್ನು ಅರಿಯೋದಕ್ಕೆ ಸಾಧ್ಯ ಆಗುತ್ತೆ. ನಮಸ್ಕಾರ.